ಯಾವ ಊರು ನಿಮ್ದು? ಎಡೆಹಳ್ಳಿ, ನಮ್ಮ ಶಿವಮೊಗ್ಗ ಭದ್ರಾವತಿ. ಓಕೆ, ತುಂಬಾ ಖುಷಿ ಆಗ್ತದೆ ನೀವೆಲ್ಲ ಡೈರೆಕ್ಟ್ ಆಗಿ ನಮ್ಗೆ ಬಂದು ಮಾತಾಡ್ಸಿದಾಗ. ಒಳ್ಳೇದಾಗ್ಲಪ್ಪ, ಸಪೋರ್ಟ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇದು ಹೊನ್ನಾಳಿ ಆಕಳು ಸಂತೆ ಮುಂಜಾನೆ ಐದು ಮೂವತ್ತಕ್ಕೆ ಆರಂಭವಾಗುತ್ತೆ. ಇದು ನಮ್ಮ ದಾವಣಗೆರೆ ಜಿಲ್ಲೆಯ ಏಕೈಕ ಹಸು ಮಾರುಕಟ್ಟೆ. ಬನ್ನಿ ಮಾಹಿತಿ ಪಡೆಯೋಣ.
ಹೆಂಗಿರ್ಬೇಕು ಅಂತೀರಿ ಒಂದ್ ಹಸು ನಿಮ್ಮ ಅನುಭವದಲ್ಲಿ, ರೈತರ ಅನುಭವದಲ್ಲಿ?
ನನ್ನ ಪ್ರಕಾರ ಆಕಳು ಮಟ್ ಸೈಜ್ ಇರ್ಬೇಕು, ಸಣ್ಣ ನೊಡ ಇರ್ಬೇಕು ಯಾವತ್ತು.
ಹಾ ಹಾ
ಎಳೆ ಇನ್ನು ಹಲ್ ಮಾಡ್ಲಿದ್ದಂಗೆ ಈಟ್ ಮಾಡಿಸ್ಬಾರ್ದು. ಅವ್ರು ಹೇಳ್ತಾರ ಸುಮ್ನೆ, ನಾವು ಹಲ್ ಮಾಡಿದ್ಮೇಲೆ ಈಟ್ ಹಾಕ್ಸ್ಬೇಕು.
ಹಾ ಹ್ಮ್ ಹಾ ಹಾ
ಕಾಲ್ ಹಿಂಗಿರ್ಬೇಕು, ನಾ ಬಾಳಿಕೆ ಬರ್ತವೆ. ಕೆಚ್ಚಲ್ ಹಿಂಗಿರ್ಬೇಕು. ಮೂರ್ ನಾಲ್ಕು ಸಲ ಅಲ್ಲ, ಐದಾರು ಸೂಲ್ ಉಂಡ್ರುನು ಮಂತಂದ ನಡೆಯಂಗಿರ್ಬೇಕು ಅದು.
ಹಾ ಹಾ ಹಿಂಗಿದ್ರೆ ಹಸು ಒಂದು ಉತ್ತಮ ಹಸು ಅಂತ.
ಉತ್ತಮ ಹಸು ಲೋಕಲ್ ಎಲ್ ಬಿಟ್ರು ಎಲ್ಲಾರ ಬಿಟ್ರು ಹಾಡ್ ಬರ್ತತಿ ಇದು.
ಹಾ
ಹಳ್ಡ ಕಸ ಇವತ್ ಮೇವಿಲ್ಲಪ್ಪ, ಒಣ ಮೇವು ಭತ್ತ ಕುಡಿಯಕ್ ಕೊಡ್ರು ಹಾಲ್ ಕರಿತತಿ ಇದು.
ಹಾ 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 ಇದು ರೈತರ ಅನುಭವದ ಮಾತು.
ರೈತರ ಆಕಳು ತಿಂಡಿ ತಿಂದು ಹಾಲ್ ಕರ್ದು, ಬರೇ ಮನೆ ತಿಂಡಿ ತಿಂದು ಹುಲ್ ತಿಂದು ಮೇದು ಮುನ್ನೂರ್ ದೂರು ಐನೂರು ರೂಪಾಯಿ ತಿಂದು ಆರ್ನೂರು ರೂಪಾಯಿ ದುಡಿಯೋ ಏನ್ ಉಪಯೋಗ ಇಲ್ಲ ಅದ್ರಾಗ.
ಓಕೆ. ಹಾ ಹಾ
ಇದೈತಲ್ಲ ಇದು ಹೊರಗೆ ಮೇವು ಹೊರಗೆ ನೀರು ಇದೆ ಜಾತಿ ಎಚ್ ಎಫ್ ಬಾರಿ ಪಾಡಿದು.
ಇದು ನಮ್ಮ ಓಕೆ, ರೈತರ ಒಂದು ಅನುಭವದಲ್ಲಿ ಹಸು ಹೆಂಗಿರ್ಬೇಕು ಅಂತ.
ಹೊರಗೆ ನೀರು ಮೇವು ಮಾಡಿ ಬಂದು ಮನೆ ಬಂದು ಹಾಲ್ ಕರಿತಲ್ಲ ಅವೇ ಪಾಡು. ಒಂದ್ ಲೀಟರ್ ಕಮ್ಮಿ ಕೊಡ್ಲಿ.
ಹಾ ಹಾ ಹಾ
ಮನೆಗೆ ನಿಂತ್ಕೊಂಡ್ ಎಂಟ್ ಲೀಟರ್ ಕರ್ದು ಮೂರ್ ಸೇರ್ ಬೂಸ ತಿನ್ನೋದಲ್ಲ.
ಹೌದು. ಓಕೆಪ್ಪ, ಓಕೆ, thank you.
ಹಿಂಗಿರ್ಬೇಕು ಸೊಂಟ ಹೊರ ಔಟ್ ಆಗ್ತಾ ಇರ್ತದೆ ಜಾಸ್ತಿ ಆಗಿ.
ಹೌದಲ್ಲ, ಹತ್ರ ಆದ್ರೆ ಕೆಚ್ಚಲು ಬಾವು ಆಗಲ್ಲ.
ಹಾ ಇಲ್ಲ ಕೆಚ್ಚಲ್ ಬಾವು ಅಂದ್ರೆ ಅದೇ ಸೂಕ್ಷ್ಮ ಹೋಲಂಗ್ ಕ್ಲೀನ್ ಆಗಿ ಸ್ವಚ್ಛತೆ ಇಟ್ಕಂದ್ರೆ ಎಲ್ಲವೂ ಪಾಸ್ ಆಗ್ತದೆ.
ಕ್ಲೀನ್, ಅದೇ ಅದೇ.
ಪಿಂಕ್ ಕಲರ್ ಐತಿ ಕೆಚ್ಚಲು, ಏನ್ ತೊಂದ್ರೆ ಇಲ್ಲ, ಸಮಸ್ಯೆ ಏನಿಲ್ಲ. ನಮ್ಮಲ್ಲೇ ಲೋಕಲ್ ಆಕಳಿದೆ ಎಚ್ ಎಫ್.
Nice sir.
ಕಷ್ಟ ಸುಖ ನೋಡಿದ್ದೆ ಆಕಳ ಇದು.
ಏನ್ ರೇಟ್ ಆಗ್ಬೋದಲ್ಲ ಇವೆಲ್ಲ?
ಏ ಒಂದ್ ನಲ್ವತ್ ಸಾವಿರ ಹೇಳ್ತಾರ, ಒಂದ್ ಮೂವತ್ತೈದ್ ಸಾವಿರ ಬಂದ್ರೆ ಕೊಡ್ತಾರ.
ಹಾ ಚೆನ್ನಾಗಿದಲ್ಲ, ಸೂಪರ್ ಆಗಿ.
ಒಟ್ಟು ಚೆನ್ನಾಗಿದೆ.
ಎಂಬತ್ತೈದು ಎಂಬತ್ತೈದು.
ಹಾ, ಎಂಬತ್ತೈದು. ಸಖತ್ ನೀಟಾಗಿರೋ ಹಸುಗಳನ್ನ ತಂದು ನಿಲ್ಲಿಸ್ತೀರಿ ನೀವು. ಇಲ್ಲೂ ಅಷ್ಟೇ, ರಾಣೆಬೆನ್ನೂರು ಅಷ್ಟೇ.
ಹ್ಮ್ ವಾರ ವಾರ ಅಷ್ಟೇ, ವಾರ ಅಷ್ಟೇ ನೋಡಿ.
ಓಕೆ, ಈಗ ಅದು ಆ ಕಡೆದು ಹೋಲ ಬ್ಲಾಕ್ ಹೌದಾ?
ಅದೇ ಅದ್ ನಾಲ್ಕು ನಾಲ್ಕಲ್ಲ ಎರಡು. ಹ್ಮ್ ಎರಡು ನಾಲ್ಕು ಎರಡು ತುಂಬ ಗಬ್ಬ.
ಓಕೆ, ಈಗ ಗಬ್ಬ ಇದಾವೆ ಎರಡು? ತುಂಬಾ ಗಬ್ಬ. ಈಗ ರೇಟ್ ಲಾಸ್ಟ್ ಬಂದ್ರೆ ಇದು ಈ ಎಚ್ ಎಫ್ ಎಷ್ಟು? ಸೆವೆಂಟಿ ಎಪ್ಪತ್ತೆಂಟು, ಟ್ವೆಂಟಿ ಏಟ್. ಇದು ಅಪ್ಪಿ ಅರವತ್ತೈದು ಅಂದ್ರೆ ಕೊಡ್ತೀರಿ.
ಅರವತ್ತೈದು.
ಚೆನ್ನಾಗಿದೆ, ನೀಟಾಗಿದೆ.
ಒಳ್ಳೇದ ವಾರ.
ಹಾ ಹಾ ಅಣ್ಣ ನಂಬರ್ ಹೇಳು, ಅಪ್ಪ ನಂಬರ್ ಹೇಳು ಬಾ ಈ ಕಡೆ. Double nine zero two four three four zero three two. Okay, ಚೆನ್ನಾಗಿದೆ, ಒಳ್ಳೇದಾಗ್ಲಿ.
ಸರಿ, ಎಲ್ಲ ತುಂಬಾ ಚೆನ್ನಾಗಿದೆ.
ಎಲ್ಲ ವಿಡಿಯೋ ಮಾಡ್ತೀವಿ.
ಒಮ್ಮೆ ಎಂಟು ಲೀಟರ್ ಸಿಗುತ್ತೆ ಅಂದ್ರೆ ದಿನಕ್ಕೆ ಹದಿನಾರು ಹೋಗಿ ಹದಿನೈದು ಲೀಟರ್ ಹನ್ನೆರಡು ಲೀಟರ್ ಸಿಕ್ಕರೆ ಏನು ಅಡ್ಡಿಲ್ಲ, ಲಾಸ್ ಇಲ್ಲ. ನಲವತ್ತೈದು ಸಾವಿರಕ್ಕೆ. ಏನ್ ಹೆಸರು ನಿಮ್ದು?
ನಮ್ಮ ಇಪ್ಪತ್ತು ಸಾವಿರ ಹೇಳ್ತಿದ್ವಿ.
ಇದು ಹಸು ಕರು ಸೇರ್ಸಿ ಇಪ್ಪತ್ತು ಸಾವಿರ.
ಹಾ, ಹಸುನು ಕರಾನು.
ಎಷ್ಟು ಲೀಟರ್ ಹಾಲು ಕೊಡುತ್ತೆ ಇದು?
ಇದು ಬೆಳಗ್ಗೆ ಮೂರು ಸಂಜೆ ಮೂರು ಕೊಡ್ತದೆ.
ಬೆಳಿಗ್ಗೆ ಮೂರು ಸಂಜೆ ಮೂರು.
ಹಾ,
ಓಕೆ. ಈಗ ಕರು ಎಷ್ಟು ದಿನದ ಅಣ್ಣ ಅದು?
ಒಂದ್ ತಿಂಗಳಾಗಿತ್ತಲ್ಲ ಹಾಕಿ.
ಅಷ್ಟೇ?
ಬಹಳ ಸಾಧ್ಯ ಐತೆ ಆಗಳ.
ಸಾರಿ, ಹಾಯೋದು ಒದೆಯೋದು ಏನಿಲ್ಲ.
ತಾಯಿ ವಜೆ ಏನಿಲ್ಲ, ಬಹಳ ಸಾಧ್ಯ ಐತೆ ಆಗಳ. ಆಗಳ ಬಳಿ ಏನಿಲ್ಲ.
ಹಾ ಹಾ ಓಕೆ. ಈಗ ಲಾಸ್ಟ್ ರೇಟ್ ಬಂದ್ರೆ?
ನಾವೊಂದ್ ಹದಿನೆಂಟಿಗೆ ಬಿಡೋಣ ಅಂತ.
ವೆರಿ ಗುಡ್. ಕಡಿಮೆ ಕಡಿಮೆ ರೇಟ್ಗೆ ಅಣ್ಣ. ವಿಡಿಯೋ ಅಣ್ಣ, ಅಣ್ಣನ ಜೊತೆ ನಿಂತ್ಕೊ ಒಂದು ಹಂಗೆ ತಗೊಳ್ತಾ.
ಹಾ, ಇಡಿ. ಒಂದ್ ಒಂದ್ ಹದಿನೆಂಟಿಗೆ ಬಿಡೋಣ ಅಂತ.
ಹೌದಾ?
ಹಾ,
ಓಕೆ ಓಕೆ. ಹಾ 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 ಹಾಕಿ ಟವಲ್ ಹಾಕಿ ನೋಡ್ರಿ.
ಬಿಡೋಣ ಅಂತ ನಾವು.
ಈಗ
ಅದೇ ಹಿಂಗ ಆದ್ರೆ ಕೊಡೋಣ ಅಂತ ಹೇಳಿದೀವಿ ನಾವು. ಹದಿನೆಂಟಿಗೆ ಅಂತಂದ್ರೆ ಬಿಡ್ತೀವಿ ಅಂತ ಹೇಳಿದೀವಿ ಇವರಿಗೂ.
ಬಿಡ್ತಿ. ಸರಿ, ಅಣ್ಣದ್ ಯಾವ್ರು? ನಮ್ದಿ ತಾಲೂಕಾ? ಕುಂಕುಮದವ್ರ? ಏನ್ ಹೆಸರಣ್ಣ ನಿಮ್? ಕುಂಕುಮದವ್ರ ಹಸುಗಳು ಭಾರಿ ಚೆನ್ನಾಗಿ ಸಾಕ್ತೀರಿ, ನಾನು ನೋಡಿದ್ದೀನಿ. ಓಕೆ, ನಂಬರ್ ಹೇಳ್ತೀರಾ ಸರಿ ಕಣ ಏನಾದ್ರು ನಿಮ್ದು?
ಹ್ಮ್, nine five three five zero eight seven eight double one.
ಹೇಳಿ ಹೇಳಿ. ಹಾ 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 Okay, thanks ಅಣ್ಣ, thanks. ಆರಾಮಿದ್ದೀರಾ?
ಆರಾಮದ.
ಅಂದ್ರೆ ಯಾವ ಊರಿಂದ ಬಂದಿದ್ ನೀವು?
ಕೋಟೆ ಮಲ್ಲೂರು.
ಕೋಟೆ ಮಲ್ಲೂರು.
ಹ್ಞೂ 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 ಹ್ಞೂ
ಆ, ಅಕ್ಕರು ಬಂದಿದ್ದಾರೆ. ಪಾಪು, ಏಯ್ ಹಸು ಖರೀದಿಗೆ ಬಂದಿದ್ಯಾ? ಸೂಪರ್. ಆಮೇಲೆ ಎರಡು ಜರ್ಸಿ ಹಸು ತಗೊಂಡಿದ್ದೀರಿ.
ಹಾಂ.
ಆ, ಎಷ್ಟು ರೇಟ್ ಹೇಳಿದ್ರು ಜರ್ಸಿ ಹಸು ಇದು?
ಇದು ಮೂವತ್ತಾರು.
ಮೂವತ್ತಾರು ಹೇಳಿದ್ರ? ವೆರಿ ಗುಡ್, ಪರವಾಗಿಲ್ಲ, ಒಳ್ಳೆ ಹಸು ಕಡಿಮೆ ರೇಟಿಗೆ ತಗೊಂಡಿದ್ದೀರಿ.
ಹ್ಞೂ, ಮೂವತ್ತು.
ಎಷ್ಟನೇ ಸೂಲಲ್ಲಿ ಐತಂತಿದು?
ಇವು ಒಂದೊಂದು ಮೂರು ಮೂರು ಸೂಲ್ ಆಗಿದಾವ್ರಿ.
ಹಾ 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 ಹಲ್ ಬಗ್ಗೆ ಕೇಳಿದ್ರಾ?
ಹ್ಞೂ. ಅಲ್ಲೋ ಕಡೆ ಅಲ್ಲೋ.
ಕಡೆ ಹಲ್ಲು.
ಹ್ಞೂ
ಓ ಹೋ ಹೋ ಕರು ಅದ್ರದ್ದೇ ಅಲ್ಲ?
ಹ್ಞೂ.
ಒಳ್ಳೆ ಹಸು ತಗೊಂಡ್ರಿ ಜರ್ಸಿ, ತುಂಬಾ ಕಡಿಮೆ ರೇಟ್ ಸಿಕ್ತು ನಿಮ್ಗೆ, ಪರವಾಗಿಲ್ಲ.
ಏನು ಕಮ್ಮಿ ರೇಟ್ ರೀ?
ಬೆಸ್ಟ್. ಇಲ್ಲ ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಹಸು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಯಜಮಾನ್ರೆ, ಏನ್ ಡೌಟ್ ಬೇಡ. ಆ, ಹಾಲು ಗೀಲು ನೋಡ್ರ. ಈಗ ಕರು ಎಷ್ಟು ದಿನದ್ದಂತೆ ಇದು?
ಒಂದು ತಿಂಗಳು ಆಗಿದಾವ್ರಿ.
ಹೌದಾ?
ಹ್ಞೂ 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 ಹ್ಞೂ.
ನೋಡ್ರಿ ಇಲ್ಲಿ ಹಾಲಿನ ನರ ಐತಲ್ಲ, ತುಂಬಾ ಚೆನ್ನಾಗಿ ಬರ್ತೈತಿ. ಹಾ
ಆ ನಾರಾನೇ ಮತ್ತೆ ರೀ.
ಹೌದಾ? ಎಲ್ಲ ನಿಮ್ಮ ಯಜಮಾನ್ರಿಗೆ ನಾನು ಹೇಳೋದಲ್ಲ, ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ.
ನೋಡಿ. ಹಾಂ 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 ಹಾಂ.
ಇನ್ನೊಂದು ನೋಡಿದ್ರಲ್ಲ ಪಕ್ಕದ್ದು, ಹೌದು.
ಇದು ಮೂವ ಮೂವತ್ತೆಂಟು.
ಇದೆಷ್ಟು ರೇಟ್ ಆಯ್ತು? ಮೂವತ್ತೆಂಟು.
ಹ್ಞೂ.
ಆ, ಇದು ಹಾ- ಇದು ಕರು ಇದೆ.
ಹಾಂ, ಕರೆ ಐತಿ.
ಎಷ್ಟು ಲೀಟರ್ ಹಾಲು ಕೊಡುತ್ತೆ ಅಂತ ಯಜಮಾನ್ರಿ ಇದು?
ಐದು ಲೀಟ್ರ್ ಹೇಳಿದಾರ್ರಿ.
ಹಾ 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 ಐದ್ ಲೀಟರ್ ಹೇಳಿದಾರೆ.
ಹಾಂ, ಮೇವು ತಿಂಡಿ ಮ್ಯಾಲೆ.
ಹ್ಮ್ ಕರೆಕ್ಟ್ ಹೇಳಿ. ಮೇವು ತಿಂಡಿ ಮೇಲೆ ಈಗ ಚೆನ್ನಾಗಿರೋ ಹಸುನ ಮನೆಗ್ ಕರ್ಕೊಂಡೋಗಿ ನಮ್ಮ ಅಲ್ಲಿರುವಂತ ಮೇವನ್ನ ಹಾಕಕ್ ಹೋದ್ರೆ ಇದ ಇದ್ರ ಏನ್ ಮೇವು ಹಾಕಿದ್ರೆ ಏನ್ ತಿಳ್ಕೊಂಡ್ರ?
ಹ್ಞೂ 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 ಹ್ಞೂ. ಅದು ಹೊಲ್ದಾಗೆ ನಾವು ಕೆಂಜೋಳ,
ಹಾ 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 ಹಾ
ಗೋವಿನ ಜೋಳ ಅದು ಒಟ್ಟು ಮಿಕ್ಸ್ ಮಾಡಿ ಚೆಲ್ತಾವ್ರಿ ತೋಟದಾಗ.
ಹಾ ಅದೇ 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 ಅದೇ.
ಹ್ಞೂ. ಅಲಸಂದಿ.
ಅಲಸಂದಿ ಫೀಡ್ ಹಾಕಿದ್ರೆ ಇನ್ನು ತುಂಬಾ ಚೆನ್ನಾಗ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಏ ರೈತರು ನಮ್ಮಲ್ಲಿ ಚೆನ್ನಾಗಿ ನೋಡ್ಕೊಳ್ತಿದ್ರು ಅವ್ರಿ. ಆ ನಮಸ್ತೆ, ಬರ್ರಿ ರೆಡಿ ಬರ್ರಿ.
ಹಾಂ
ನಮ್ಮ ಯಜಮಾನ್ರು ತಗೊಂಡಿದ್ರಂತೆ, ತುಂಬಾ ಚೆನ್ನಾಗಿದೆ, ಹಂಗಾಗಿ ಮಾತಾಡ್ಸ್ತಾ ಇದ್ದೆ. ಒಳ್ಳೇದಾಗ್ಲಿ, ಹುಷಾರಾಗಿ ಒಯ್ರಿ.
ಹಾಂ.
ಹಾ ಹಿಡ್ದೆ ತೊಡೆ ಅದ್ರದ್ದು.
ಹ್ಞೂ. ಕೋಟೆ.
ಹಾ, ಭಾರಿ ಭಾರಿ ಸೈಜ್.
ಹ್ಮ್
ಇಲ್ಲೇ ಮೈಕ್ನ ಮಾತಾಡೋಣ.
ನೋ ಮಾತಾಡ್ರಿ ಹೆಂಗೆ?
ಅಲ್ಲ ಸರ್, ಇದು ನಮ್ಮಲ್ಲೇ ಎಚ್ ಎಫ್ ಇದು. ಎಲ್ಲಿ ಬಿಟ್ರು ಮೇಯ್ತತಿ, ಏನ್ ಹಾಕಿರ್ ತಿಂತತಿ.
ಹಾ,
ಇದ್ರದ್ದು ಏನ್ ಸಮಸ್ಯೆ ಏನಿಲ್ಲ. ಇದೆ ಹೋರಿಕರ ಐತಿ ಇದ್ರದ್ದು.
ಅಲ್ಲಿ
ಆಕಳು ಹಾಲೊಂದ್ ಒಂದ್ ಐದ್ ಲೀಟರ್ ಕೊಡ್ತತಿ ಎಚ್ ಎಫ್ ಇದು. ಅದೇ ಕರ ಐತ್ ನೋಡ್ರಿ ಮುಂದಗಡೆ.
ಗಬ್ಬ ಅನ್ಸುತ್ತಲ್ಲ?
ಇಲ್ಲ ಇಲ್ಲ, ಹಾಲು ಸರ್.
ಹಾಲು.
ಕರ ಮುಂದ್ಗಡೆ ಐತ್ ನೋಡ್ರಿ.
ಹಾ, ಅಲ್ಲಿದೆ ಅಲ್ಲ.
ಹಾ, ನಮ್ಮಲ್ಲೇ ಲೋಕಲ್ ಎಚ್ ಎಫ್ ಇದು.
ಲೋಕಲ್. ಹಾಲು ತೊಟ್ಟಿಗ್ತಾವಲ್ಲ, ಯಾಕೆ ಸರ್ ಅದು ಆತರ?
ಹಾಲು ರೇಜ್ ಆಗಿ ಹಾಲು ಜಾಸ್ತಿ ಆದಾಗ ಓವರ್ ಆದಾಗ ಏನಾಗ್ತತಪ್ಪ, ತೊಟ್ಟಿ ಹಿಚ್ಕಿದಾಗ ಬರ್ತಿರ್ತತ ಒಂದೊಂದ್ ದನಿ.
ಹಾ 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 ಎರಡು
ಹಂಗ್ ಜ- ಬರ್ಲಿ ಬರ್ಲಿದ್ರ ಮತ್ತಲ್ಲಿ.
ಇದಾವೆ ಇನ್ನೊಂದು ಇನ್ನೊಂದು ವಾರ ವಾರ ಟೈಮ್ ಇದಾವೆ.
ಗಬ್ಬ ಇದೆ. ಎಷ್ಟು ಲೀಟರ್ ಹಾಲು ಕೊಡುವುದು ಅದಕ್ಕೆ?
ಅಣ್ಣ, ಏಳು ಎಂಟು ಹಾಲು ಬರ್ತಾವ ಫಸ್ಟ್ನೇ ಸಲ.
ಏಳು ಎಂಟು. ಓಕೆ ಓಕೆ ಸಖತ್ತಾಗಿದೆ ಅಣ್ಣ.
ಏಳು ಎಂಟು ಹಾಲು ಬರ್ತಾವ. ಹ್ಮ್.
ಲಾಸ್ಟ್ ರೇಟ್ ಅಂದ್ರೆ ಇದೆ ಅಣ್ಣ?
ಅಣ್ಣ, ಎಂಬತ್ತು ಎಂಬತ್ತೈದು ಹೇಳ್ತವೆ.
ಎಂಬತ್ತು ಎಂಬತ್ತೈದು.
ಎಪ್ಪತ್ತು ಎಪ್ಪತ್ತೈದು ಬಂದ್ರೆ ಕೊಡ್ತೀವಿ.
ಓಕೆ, ಎಪ್ಪತ್ತೈದು ಎಪ್ಪತ್ತೈದು. ನಾಗರಾಜು ನಮ್ಮ ಹೊನ್ನಳ್ಳಿ ಅವರಲ್ವಾ? ನಿಮ್ ನಂಬರ್ ಇನ್ನೊಂದ್ಸತಿ ನಂಗೆ ಕೊಡಿ.
ಹಾ ಹಾ, ಹಳ್ಳಳ್ಳಿ. ಅಣ್ಣ,
ನಂಬರ್ ಕೊಡ್ತೇವೆ ಅಲೆಕ್ಷನ್ ಎಲ್ಲಿಡಿ. Okay, nine double zero eight zero eight zero nine zero nine.
nine double zero eight zero eight zero nine zero nine.
ಇದು ನಾಗರಾಜಣ್ಣ ನಮ್ಮ ಹೊನ್ನಳ್ಳಿಯವರು. ಹಸುಗಳು ಬೇಕಾದಲ್ಲಿ ಅವ್ರನ್ನ ನೀವು ನೇರವಾಗಿ ಮೊಬೈಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ thanks, ಒಳ್ಳೇದಾಗ್ಲಿ. ಟಿಫನ್ ಮಾಡಿದ್ರಿಲ್ಲ?
ಆಯ್ತಣ್ಣ.
ಓಕೆ. ಇಲ್ಲ ಇಲ್ಲ
ಹ್ಮ್.
ನಾಗರಾಜ್ ಇಲ್ಲ.
ನಾಲ್ಕಲ್ಲ ನಾಲ್ಕಲ್ ನಾಲ್ಕಲ್ಲ ಎರಡು.
ಹ್ಮ್ ನಾಲ್ಕಲ್ ನಾಲ್ಕಲ್.
ಹ್ಮ್ ತಡಿ ಅಣ್ಣ, ಇದು ಇದು ಮಾಡ್ತಾರೆ.
ಓಕೆ ನಾಗರಾಜ್, ಇದು ನೀವು ಎರಡು ನಾಲ್ಕಲ್ ನಾಲ್ಕಲ್ಲ.
ಅಣ್ಣ, ಎರಡು ನಾಲ್ಕಲ್ ನಾಲ್ಕಲ್ಲ. ಹಾ ಹಾ.
ಓಕೆ.
ಆಮ್ಯಾಕ್ ಮಾತಾಡೋದ್ ನೀವ್ ಎಲೆಕ್ಷನ್ ನಿಂತ್ಕೊಂಡ್ ಎಲ್ಲ ಮಾಡಿ ವ್ಯಾಪಾರ ಕೊಡೈತ್ಲ.
ಹೇ, ಎರಡು ಗಬ್ಬ ಇದೆ.
ಇದಾವೆ ಇನ್ನೊಂದು ಇನ್ನೊಂದು ವಾರ ವಾರ ಟೈಮ್ ಇದಾವೆ.
ಎಷ್ಟು ಲೀಟರ್ ಹಾಲು ಕೊಡುವುದು ಅದಕ್ಕೆ?
ಅಣ್ಣ, ಏಳು ಎಂಟು ಹಾಲು ಬರ್ತಾವ ಫಸ್ಟ್ನೇ ಸಲ.
ಏಳು ಎಂಟು. ಓಕೆ ಓಕೆ ಸಖತ್ತಾಗಿದೆ ಅಣ್ಣ.
ಏಳು ಎಂಟು ಹಾಲು ಬರ್ತಾವ. ಹ್ಮ್.
ಲಾಸ್ಟ್ ರೇಟ್ ಅಂದ್ರೆ ಇದೆ ಅಣ್ಣ?
ಅಣ್ಣ, ಎಂಬತ್ತು ಎಂಬತ್ತೈದು ಹೇಳ್ತವೆ.
ಎಂಬತ್ತು ಎಂಬತ್ತೈದು.
ಎಪ್ಪತ್ತು ಎಪ್ಪತ್ತೈದು ಬಂದ್ರೆ ಕೊಡ್ತೀವಿ.
ಓಕೆ, ಎಪ್ಪತ್ತೈದು ಎಪ್ಪತ್ತೈದು. ನಾಗರಾಜು ನಮ್ಮ ಹೊನ್ನಳ್ಳಿ ಅವರಲ್ವಾ? ನಿಮ್ ನಂಬರ್ ಇನ್ನೊಂದ್ಸತಿ ನಂಗೆ ಕೊಡಿ.
ಹಾ ಹಾ, ಹಳ್ಳಳ್ಳಿ. ಅಣ್ಣ,
ನಂಬರ್ ಕೊಡ್ತೇವೆ ಅಲೆಕ್ಷನ್ ಎಲ್ಲಿಡಿ. Okay, nine double zero eight zero eight zero nine zero nine.
nine double zero eight zero eight zero nine zero nine.
ಇದು ನಾಗರಾಜಣ್ಣ ನಮ್ಮ ಹೊನ್ನಳ್ಳಿಯವರು. ಹಸುಗಳು ಬೇಕಾದಲ್ಲಿ ಅವ್ರನ್ನ ನೀವು ನೇರವಾಗಿ ಮೊಬೈಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ thanks, ಒಳ್ಳೇದಾಗ್ಲಿ. ಟಿಫನ್ ಮಾಡಿದ್ರಿಲ್ಲ?
ಆಯ್ತಣ್ಣ.
ಓಕೆ. ಹಿಡಿದೆ ತೊಡೆ ಅದ್ರದ್ದು.
ಹಾ, ಭಾರಿ ಭಾರಿ ಸೈಜ್.
ಸರ್, ಯಾವ ಊರು ನಿಮ್ದು?
ಎಡೆಹಳ್ಳಿ ಸರ್.
ಎಡೆಹಳ್ಳಿ, ನಮ್ಮ ಶಿವಮೊಗ್ಗ ಭದ್ರಾವತಿ. ಓಕೆ, ತುಂಬಾ ಖುಷಿ ಆಗ್ತದೆ ನೀವೆಲ್ಲ ಡೈರೆಕ್ಟ್ ಆಗಿ ನಮ್ಗೆ ಬಂದು ಮಾತಾಡ್ಸಿದಾಗ. ಒಳ್ಳೇದಾಗ್ಲಪ್ಪ, ಸಪೋರ್ಟ್ ಮಾಡ್ರಿ.
ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ನಿಮ್ಮ ಇದು ಯೂಟ್ಯೂಬ್ ಓಡ್ಲಿ.
ಹೌದಾ? Thank you, thank you so much. Yogish ಅಲ್ಲ ನಮ್ಮ ಸಬ್ಸ್ಕ್ರೈಬರ್. ಸಂಜೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನಂತ ನೋಡ. ಓಕೆ, thanks ಮಾ. ಹಾ.
ಹಂಗೆ.
ಲೊಕೇಶನ್ ಚೇಂಜ್ ಆಯ್ತಾ?
ಹ್ಮ್ ಹ್ಮ್ ಸ್ನೇಹಿತರೆ, ನಾನು ಲೋಕೇಶ್ ಅಣ್ಣ ಅವ್ರ ಜೊತೆ ಇದ್ದೀನಿ, ಮಲ್ಲಾಪುರ ಲೋಕೇಶ್ ಅಣ್ಣ. ಪ್ರತಿ ವಾರ ಒಳ್ಳೊಳ್ಳೆ ಎಚ್ ಎಫ್ ಬ್ರೀಡ್ ಬೇಕು ಅಂದ್ರೆ ನಮ್ ಲೋಕೇಶ್ ಅಣ್ಣನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುವಂತ ಸಿಗ್ತವೆ. ನಾನು ನಮ್ಮ ಹಾಲೇಶನ್ ಹೇಳ್ತೀನಿ, ಹಾಲೇಶ ಲೋಕೇಶ್ ಅಣ್ಣ ಪ್ರತಿ ವಾರ ತರ್ತಾರೆ, ರೇಟ್ ಎಲ್ಲ ಕೇಳೋಣ. ಮೊದಲನೇ ಇಲ್ಲಿ ಈ ಹಸುವಿಂದ ಬರೋಣ, ಏನ್ ರೇಟ್ ಹೇಳ್ತಾರೆ ಕೇಳೋಣ. ಹಾ ಆಮೇಲೆ ಇಲ್ರಿ, ಏ ತಿಪ್ಪೇಶಣ್ಣ ಒಂದ್ ನಿಮಿಷ ಒಂದ್ ನಿಮಿಷ. ಏನ್ ರೇಟ್ ಹೇಳಿದ್ರಿ ಅಣ್ಣ ಇದು?
ಯಾವಕ್ಕೆ?
ಇದು ಈ ಕಡೆ ಬೋಡಿ ತೊಂಬತ್ತೆಂಟು.
ಅದು ತೊಂಬತ್ತೆಂಟು ಹೇಳ್ತಾನೆ. ಹಾ, ಗಬ್ಬ ಗಬ್ಬ.
ಏನ್ ಹಾಲ ಗಬ್ಬ ಅಣ್ಣ ಅದು? ಗಬ್ಬ.
ಹಾ ಹಾ, ಇದೇ ಫಸ್ಟ್ ಕರ, ಇದು ಫಸ್ಟ್ ಕರ ಎರಡು.
ಓಕೆ, ಎಷ್ಟು ಸೂಲು ಹಲ್ಲು ಐತೆ ಅಣ್ಣ ಅದು? ಎಷ್ಟು ಸೂಲು ಹಲ್ಲು ಐತೆ? ಫಸ್ಟ್ನೇ ಕರು. ಓಕೆ, ಒಂದ್ ದಿನಕ್ಕೆ ಎಷ್ಟು ಲೀಟರ್ ಹಾಲು ಕೊಡುತ್ತೆ ಅದು?
ಅದೊಂದು ಹನ್ನೆರಡು ಲೀಟರ್ ಅಂತ ಬರ್ತದೆ ಗೊತ್ತಿ.
ಹನ್ನೆರಡು ಲೀಟರ್. ಓಕೆ, ಲಾಸ್ಟ್ ರೇಟ್ ಬಂದ್ರೆ ಹಾಕೋದಣ್ಣ?
ಅದೊಂದು ತೊಂಬತ್ ಮೇಲೆ ಬಿಡ್ತಾನೆ.
ಓಕೆ, ಲೊಕೇಶನ್ ಅದು ನೈಂಟಿ ತ್ರೀ ಹೇಳ್ತಿದ್ದಾರೆ. ಹಂಗೆ ಅಣ್ಣ ಒಂದ್ ನಿಮಿಷ, ಅವ್ರು ತೆಗಿಯಕ್ಕೆ ತಗೊಂಡ್ಬಿಡ್ತೀವಿ ಅಣ್ಣ, ಒಂದ್ ನಿಮಿಷ. ಹಾ
ಏ ಸಾಕ್ ಬಿಡು, ಅಷ್ಟೇ ನೋಡ್ಕೊಳ್ಳ ಅವನ,
ಹಾ
ಅಷ್ಟೇ ನೋಡ್ಕೊಳ್ಳ ಅವ್ರು.
ಮೂರು ಸಜ್ಜ ಎಲ್ಲ ಹಿಡಿಬೇಕು ಮತ್ತೆ.
ಅಲ್ಲ, ತಮ್ಮ ತುಂಬಾ ಚೆನ್ನಾಗಿತ್ತು
ತುಂಬಾ ಚೆನ್ನಾಗೈತೆ, ಹಿಂಗೆ ಇರ್ಬೇಕಣ್ಣ.
ಏನ್ ಹೇಳಿದೇನ?
ಅಲ್ಲ?
ಅಯ್ಯೋ ಶಿವ ಶಿವ, ಇನ್ನ ಆಗ್ಲಿಲ್ಲ ಅಂತ ವ್ಯಾಪಾರ ಆಗಲ್ಲ ವ್ಯಾಪಾರ.
ಅವರು ಮಾಡ್ತೇವೆ ಐದರ ತನಕ.
ಹೌದಲ್ಲ? ಬಾಯಿ ಹತ್ರ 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 ಹಿಡ್ಕೊಳ್ರಿ. ಎರಡು ಹಿಡ್ಕೊಂಡ್ ಬಂದಿದ್ದೀರಿ.
ಹಾ, ಎರಡು ರೀ.
ಇದು ಎಚ್ ಎಫ್ ಏನ್ ರೇಟ್ ಇದೆ ಸುರೇಶಣ್ಣ?
ಇದು ಐವತ್ತು ಸಾವಿರ ರೀ.
ಐವತ್ ಸಾವಿರ ಸುರೇಶಣ್ಣ ಹೇಳ್ತಿದಾರೆ. ಈಗ ಹಾಲ ಗಬ್ಬಣ?
ಹಾಲು ಐದು ಲೀಟ್ರ್ ಐತ್ರಿ.
ಓ ವೆರಿ ಗುಡ್. ಹೌದಾ? ಹಾ ಹಾ ಎಷ್ಟೇ ಸೂಲ್ ಇರ್ಬೋದು?
ಈ ಎರಡನೇ ಸೋಲ್ರಿ.
ಎರಡನೇ ಸೂಲು.
ಹಾ,
ಏ ಮಾತಾಡ್ತ ಸುರೇಶಣ್ಣ, ಮಾತಾಡ್ತತೆ. ಲಾಸ್ಟ್ ರೇಟ್ ಏನ್ ಬಿಟ್ಕೊಡ್ತೀನಿ ಸುರೇಶಣ್ಣ?
ರೇಟ್ ಐವತ್ತಿಂದ ನಲವತ್ತೈದು ಕೊಡ್ತೇವ್ರಿ.
ಸರಿ ಅಣ್ಣ, ಸರಿ ಅಣ್ಣ. ತುಂಬಾ ಹಸುಗಳನ್ನ ಸಾಕಿದ್ರಲ್ಲಿ ಫೇಮಸ್ ಅವರು. ಹಸುಗಳು ಎಲ್ಲ ತುಂಬಾ ಚಂದ ಸಾಕಾಣಿಕೆ ಮಾಡ್ತಾರೆ. ನಮ್ಮ ಯೂಟ್ಯೂಬ್ ಚಾನೆಲ್ ನ subscriber ಪಾಟೀಲ್ರು, ಬೆಂಗಳೂರು ಅಂದ್ರಲ್ಲ, ಓ ಅಲ್ಲಿಂದ ಒಂದು ನಮ್ಗೆ ಪರಿಚಯ ಮಾಡ್ಕೊಟ್ರು.
Hello, good morning. Bangalore.
ತುಂಬಾ ಖುಷಿ ಆಯ್ತು ಸರ್, ನಮ್ ಚಾನೆಲ್ ನೋಡ್ತಾ ಇದೀರಿ. ಹಾಗೆ ಮೆಸೇಜ್ಗಳು ನಿಮ್ಮವೆಲ್ಲ ಕಾಮೆಂಟ್ಸ್ ಗಳೆಲ್ಲ ನಾನು ನೋಡ್ತಾ ಇರ್ತೀನಿ ನಿಮ್ಮಿಂದ ನಾನು. ಹಂಗಾಗಿ ನೀವು ನೀವೇನ್ ನನಗೆ ಸಪೋರ್ಟ್ ಮಾಡ್ತಾ ಇದೇ ಸಪೋರ್ಟ್ ಮಾಡ್ತಾ ಇದ್ದೀರಿ. ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಪರವಾಗಿಲ್ಲ ಸರ್, ವಿಡಿಯೋ ಚೆನ್ನಾಗಿ ಮಾಡ್ತೀರಾ, ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ಚೆನ್ನಾಗಿ ವಿಡಿಯೋ ಮಾಡ್ರಿ.
ಹಾ
ಇನ್ನೂ ಸುತ್ತಮುತ್ತ ಹಳ್ಳಿಗಳಲ್ಲಿ ಸಂತೆ ನಡೀತಾ ಇರ್ತವೆ.
ಓ
ಎಲ್ಲ ಸಂತೆಗೂ ಸಹ ನೀವು ಕಮೆಂಟ್ಸ್ ಕೊಡ್ತಾರೆ, ಮೆಸೇಜ್ ಕೊಡ್ತಾರೆ. ಇದು ರೈತರಿಗೆ ಮತ್ತೆ ನಮ್ಮಂತ ಹುಡುಗರಿಗೆ ಉದ್ಯೋಗಗಳ ಒಂದು ಹೆಲ್ಪ್ ಆಗುತ್ತೆ ಅಂತ ಇಷ್ಟಪಡ್ತೀನಿ.
ಹಾ Thank you sir. ನಿಮ್ಮಂತವ್ರು ನಾನು ಮಾತಾಡ್ಸೋದು ನನ್ನ ಅದೃಷ್ಟ ಸುದೈವ, ನಿಮ್ಮನ್ನ ಭೇಟಿ ಮಾಡಿದೀನಿ. Thank you sir, thank you so much.
Okay, thank you, good morning.
ಒಳ್ಳೇದಾಗ್ಲಿ ಯಜಮಾನ್ರು, ಒಳ್ಳೇದಾಗ್ಲಿ. ನೋಡ್ತಾ ಇರಿ, ಇದ್ರೆ ಮತ್ತೆ ಮಾತಾಡ್ಸ್ತೀನಿ. ಕರೆಕಟ್ಟೆ ನಮ್ಮವರು, ಚಂಗೀ ತಾಲೂಕು. ಏನ್ ಹೆಸರು ನಿಮ್ದು? ಹೆಸರು ಹೆಸರು
ನಮ್ಮ ಹೆಸರು ಗೊತ್ತಿಲ್ಲ ನಿಮ್ಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಓಂಕಾರಪ್ಪ.
ಓಕೆ, ಗಿರ್ ಕ್ರಾಸ್ ತಗೊಳ್ರಿ. ಕೋಡು ಗೀಡು ಕಿವಿ ಜೋರ್ ಐತಿ.
ಹೆವಿ ನಿಪ್ಪಲ್ಸು ಕೆಚ್ಚಲು. ಏನ್ ರೇಟ್ ಹೇಳಿದ್ರಿ?
ಐವತ್ತೈದು.
ಹೌದಾ?
ಐವತ್ತೈದು.
ಐವತ್ತೈದು. ಹಾಲು ಎಷ್ಟು ಕೊಡ್ತತೆ?
ಐದು ಲೀಟರ್ ಕೊಡ್ತೈತೆ.
ಐದ್ ಲೀಟರ್ ಕೊಡುತ್ತಾ?
ಸಾಯಂಕಾಲ.
ಅಯ್ಯೋ, ಸಾಯಂಕಾಲ ಐದು ಲೀಟರ್. ಕರು ಚೆನ್ನಾಗಿದೆ. ಇನ್ನು ರೇಟ್ ಕೇಳ್ತಾ ಇಲ್ಲ ಜನ, ಬಂದಿಲ್ಲ, ತಗೊಳ್ತಾ ಇಲ್ಲ ಮಾರ್ಕೆಟ್ ಅಲ್ಲಿ. ತಗೊಳ್ತಾರೆ ತಗೊಳ್ತಾರೆ.
ಕೇಳಿದ.
ಅದು ಬಾಯ್. ಇವತ್ತು ಇದು ಹೆಣ್ಗಳ ಹಿಡ್ಕೊಂಡ್ ಬಂದಿದ್ರಿ. ಯಾವ ಯಾವ ಜಾತಿ ಇದು?
ಇದು ಜರ್ಸಿ.
ಜರ್ಸಿ ಕರೆನಾ? ಸೂಪರ್. ನಮ್ಮ ಮಾರ್ಕೆಟ್ ಕರುಗಳು ಬರೋದ್ ಕಡಿಮೆ. ಏನ್ ರೇಟ್ ಹೇಳಿದ್ರಿ?
ಇದು ಹದಿನಾರು ಸಾವಿರ ಹೇಳಿದೆ.
ಹದಿನಾರು ಸಾವಿರ ಜರ್ಸಿ ಹೇಳ್ತಾ ಇದ್ರಿ. ಇನ್ನ ಎಷ್ಟು ವರ್ಷದ ಸರ್, ಎಷ್ಟು ತಿಂಗಳದಿರ್ಬೋದು ಇದು?
ಇದು ಒಂದೂವರೆ ವರ್ಷದ ಕರ ಇದು.
ಒಂದೂವರೆ ವರ್ಷದ? ಒಂದು ಹದಿನೆಂಟು ತಿಂಗಳು. ಹೇಳಪ್ಪ ಗೌಡ, ಏನ್ ರೇಟ್ ಹೇಳಿದೆ ನಿಮ್ಮ?
ಅಣ್ಣ ಇದು ಇಪ್ಪತ್ತೈದು ಸಾವಿರ ಹೇಳಿದ್ದಣ್ಣ.
ಇಪ್ಪತ್ತೈದು. ಕಡಿಮೆ ರೇಟಿನ ಹಸು ಕೇಳ್ತಾರಲ್ಲ ನಮ್ ಚಾನಲ್ಗೆ, ಹಂಗಾಗಿ ತೋರಿಸ್ತಾ ಇದೀನಿ. ಇದು ಯಾವ ಜಾತಿ ಇದು ಹಸು ಇದು?
ಅಣ್ಣ ಇದು ಎಚ್ ಎಫ್ ಜೆರ್ಸಿ ಅಂತ ಇದು.
ರೆಡೇನು?
ಹಾ, ರೆಡ್ ಅಂಡ್ ಎಚ್ ಎಫ್.
ರೆಡೇನ್ ಜರ್ಸಿ.
ಹಾ ಅಣ್ಣ, ಕಡಿಯಲ್ಲ, ಮೂರ್ ಲೀಟರ್ ಹಾಲು ಐತಣ್ಣ.
ನಮ್ಮ ಗೌಡ ಹಿಡ್ಕೊಂಡ್ ಬಂದೆ ಅಂತ. ಹಾ, ಇದು ಇಂಪಾರ್ಟೆಂಟ್.
ಹಾ
ಎಲ್ಲ ಕರೆಕ್ಟ್ ಹೇಳ್ಬಿಟ್ಟೆ. ಗಬ್ಬ ಐತಾ ಈಗ?
ಅಣ್ಣ ಇಲ್ಲ ಅಣ್ಣ, ಹಾಲು ಕೊಡ್ತೈತಿ, ಹಾಲು ಕೊಡ್ತೈತೆ ಅಣ್ಣ.
ಹಾಲು ಕೊಡ್ಬೇಕು.
ಈ ಕಡೆ ಇಡಿ ಅಣ್ಣ, ಈ ಕಡೆ ಮಕ್ಕ ಇಡಿ.
ಹಾ, ಬನ್ನಿ ಬನ್ನಿ. ಹಾಲಿನ ನರ ತಗೊಂತೀನಿ.
ಹಾ
ನಿಧಾನ ನಿಧಾನ. ಹಾ, ಕರೆಕ್ಟ್. ಕಡಿಮೆ ರೇಟಿನ ಹಸು ಕೇಳ್ತಾರ ಚಾನಲ್ಗೆ, ಹಂಗಾಗಿ ವಿಡಿಯೋ ಅವ್ರಿಗೆ.
ಹಾ ಕೇ ಹಾ ಸರಿ
ಹಾಲಿನ ನರ ಎಲ್ಲ ಬಾರಿ ಚೆನ್ನಾಗೈತಲ್ರಿ ಗೌಡ್ರೆ. ಲಾಸ್ಟ್ ಏನ್ ರೇಟ್ ಹೇಳ್ತೀರಪ್ಪ?
ಅಣ್ಣ, ಇಪ್ಪತ್ ಸಾವಿರ ಮೇಲೆ ಬಂದ್ರೆ ಬಿಡ್ತೀವಿ ಅಣ್ಣ.
ಇಪ್ಪತ್ತು ಸಾವಿರದ ಮೇಲ್ ಬಂದ್ರೆ ಗೌಡ್ರು ಬಿಡ್ತಾರೆ. ಇನ್ನೊಂದ್ಸತಿ ನಿಮ್ಮ ನಂಬರ್ ಹೆಸರು ಹೇಳಪ್ಪ ಚಾನಲ್ಗೆ.
ಅಣ್ಣ ನಮ್ಮ ಹೆಸರು ಬಸವನಗೌಡ ಅಂತ.
ಹಾ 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 ಓಕೆಪ್ಪ, thank you ಪಾ, thank you.
ಮೊಬೈಲ್ ನಂಬರ್ ಅಣ್ಣ ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅರವತ್ತೊಂಬತ್ತು ಐವತ್ತೊಂದು ಅರವತ್ತೈದು. ಸರಿ ಅಣ್ಣ, ಓಕೆ. ಡೈಲಿ ಇರ್ತಾವ ಬರ್ರಿ ಅಣ್ಣ, ಸ ಹಾಕೊಳ್ಳೋ ನಮ್ಮ ಹತ್ರ.
ಹಾ, ಹಂಗ. ನಮಸ್ತೆ.
ನಮಸ್ತೆ.
ಎಚ್ ಎಫ್ ಏನ್ ರೇಟ್ ಹೇಳಿದ್ರಿ?
ಮೂವತ್ತೇಳು.
ಥರ್ಟಿ.
ತರ್ಟಿ ಹಾ.
ಏ ಎಷ್ಟನೇ ಸೂಲ್ ಇದೆ ಸರ್ ಇದು?
ಎರಡನೇ ಸೋಲು.
ಎರಡನೇ ಸೂಲು.
ಹಾ.
ಥರ್ಟಿ ಹೇಳ್ತಿದಾರೆ ಅಣ್ಣವರು.
ನಾಲ್ಕು ಐದು ಹಾಲು.
ಎಷ್ಟು ಲೀಟರ್ ಇದೆ?
ನಾಲ್ಕು ಐದು.
ವೆರಿ ಗುಡ್, ನಾಲ್ಕು ಐದು. ಒಳ್ಳೆ ಲಕ್ಕು. ಈ ತರ ಹಸು ಒಯ್ದ್ರೆ ತುಂಬಾ ಕಡಿಮೆ ರೇಟಿಗೂ ಸಿಗುತ್ತೆ ಎಚ್ ಎಫ್ ಅಂತೇಳಿ. ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಟು ಕೊಡ್ತೀರಿ?
ಇಪ್ಪತ್ತೆರಡು.
ಈಗ ಈಗ ಗಬ್ಬ ಐತಾ ಇದು?
ಇಲ್ಲ ಇಲ್ಲ, ಗಬ್ಬಿಲ್ಲ, ಹಾಲು.
ವೆರಿ ಗುಡ್, ಹಾಲು ಎಷ್ಟು ಲೀಟರ್ ಅಂದ್ರೆ ಸರ್ ಡೈಲಿ?
ನಾಲ್ಕು ಐದು.
ಓಕೆ, ನಿಮ್ಮ ಹೆಸರು ನಂಬರ್ ಹೇಳ್ಬಿಡ್ರಿ ಸರ್ ಹಂಗೆ.
Eight four nine four triple nine zero four zero.
ಹಾ ಹಾ Okay, thanks, thank you, thank you, thank you.
ನಿಮ್ಮ ಹೆಸರು ಹೇಳಿಲ್ಲ ಪೂರ್ತಿ.
ಪೂಲಂಬಿ ರಹಮತುಲ್ಲಾ.
ಓಕೆ, ಕುಲಿ ಒಂದೊಂದಕ್ಕೆ ಲಾಸ್ಟ್ ರೇಟ್ ಬಂದ್ರೆ ಈ ಕರುಗಳು ಏನ್ ಕೊಡ್ತೀರಿ?
ಲಾಸ್ಟ್ ಕರುಗಳು ಒಂದ್ ನಾಲ್ಕೂವರೆ ಸಾವಿರ.
ಹೌದಾ?
ಹಾ, ಲಾಸ್ಟ್.
ಲಾಸ್ಟ್ ಓಕೆ. ಕರುಗಳು ಅದು ಹೋರಿ ಅವ್ರು ಹೇಳ್ತಿರೋದು ನಾಲ್ಕು ನಾಲ್ಕೂವರೆ ಸಾವಿರ ಹೇಳ್ತಾರೆ. ಗಿರ್ ಹೋರಿ ಇದು. ಹ್ಮ್ ಗಿರ್ ನೋಡ್, ಗಿರ್ ಕಿವಿ ಗಿವಿ ಬಾರಿ ಜೋರ್ ಐತಿ. ಅದು ಗಿರ್ ಎಚ್ ಎಫ್ ಕ್ರಾಸ್, ಇದು ಒಂದು H F cross. Okay, last ಬಂದ್ರೆ ಅವ್ರು ನಾಲ್ಕು ನಾಲ್ಕೂವರೆಗೆ ಹೋರಿ ಹೇಳ್ತಿದ್ದಾರೆ. ರೇಟ್ ಮಾತಾಡ್
ಹೇಳ.
ನೋಡ್ರಿ.
ಏನ್ ರೇಟ್ ಹೇಳ್ತಿದಾರೆ ಹೇಳ್ರಿ ಅವ್ರು.
ಕೇಳಿ ಹಂಗ್ ತೋರ್ಸಿ ತೋರ್ಸು, ಹಂಗ್ ಗೊತ್ತಿರ್ಕಂದ್ರೆ
ನಾನು ಇದ್ ಎರಡ್ ಆತಲ್ಲ ಒಳ ಬಾಡ.
ಅದ್ ಹೆಂಗೆ ಅಂತ ಅರ್ಥ ಆಗ್ಲಿಲ್ಲ ನನಗೆ.
ತಡಿ ಹೇಳ್ತೀನಿ.
ನೀನ್ ಹೇಳಿದ್ದೆ ನನಗೆ ಅರ್ಥ ಆಗ್ಲಿಲ್ಲ.
ತಡಿಯಾ.
ಹಿಂಗ ಅನ್ನ, ಹಿಂಗ ಅನ್ನ, ಹಿಂಗಿರ್ಕ ಏಸ್ ಮಾತಾಡ್ತೀಯಲ್ಲ ವಾಯ್.
ಒಂಚೂರ್ ತೊಡ್ರಾಗತ್ತ ನನಗೆ.
ಸೌಕರ್ಯ ಮಲ್ನಾಡ್ ಗಿಡ್ಡ ತಳಿ ಏನ್ ವಿಶೇಷ ಇದ್ರದು?
ಹಾ, ಇದ್ರದ್ದು ಮಲ್ನಾಡ್ ತಳಿ ಅಂದ್ರೆ ಒಂದೇ ಲೀಟರ್ ಕೊಡೋದು.
ಒಂದೇ ಲೀಟ್ರು ಕರೆಕ್ಟ್ ಹೇಳ್ಬಿಟ್ರಿ.
ಹಾ, ಒಂದೇ ಲೀಟರ್,
ಪಾಪ ಎರಡ್ ಲೀಟರ್ ಮೂರ್ ಲೀಟರ್ ಅಂತ ಕರೆಕ್ಟ್.
ಜಾಸ್ತಿ ಕೊಡಲ್ಲ ಅದು.
ಓಕೆ, ಯಾಕೆ ಅಷ್ಟು ಕಡಿಮೆ ರೇಟ್? ಹಾ, ಕಡಿಮೆ ಹಾಲು ಕೊಟ್ರು ರೇಟ್ ಹಿಂಗ್ ಹೋಗುತ್ತಲ್ಲ ಈ ಹಸುಗಳು.
ಅದು ಅಷ್ಟೇ ಹಾಲು ಜಾಸ್ತಿ ಬರೋದು, ಇದಾಗತ್ತಲ್ಲ ಅದು.
ಹ್ಮ್ ಆರೋಗ್ಯಕ್ಕೆ ಒಳ್ಳೇದು ಈ ಹಾಲು ಅಂತ. ಇದು ಒಂದೇನ ಇರೋದು ನಿಮ್ಮ ಹತ್ರ?
ಹ್ಮ್, ಒಂದ್ ಎರಡೇ ಇವು.
ಎರಡು ಜರ್ಸಿ ಇದೆ.
ಹಾ, ಜರ್ಸಿ ಒಂದು, ಇದೊಂದು.
ಓಕೆ, ಇನ್ನು ಏನ್ ಓರಿನ ಗಬ್ಬನ ಹಾಲು ಗಬ್ಬ ಐತಾ?
ಗಪ್ಪ ಐತಿ.
ಹಾ ಹಾ ಓ ಹೆದರ್ತೈತೆ ಹೆದರ್ತೈತೆ. ನಿಮ್ಮ ಹೆಸರು ಅಣ್ಣ?
ಹಾ, ಸಲೀಂ ಭಾಷಾ.
ನಿಮ್ಮ ಹೆಸರು? ಸಲೀಂ ಬಾಷಾ. ಓಕೆ, ಇನ್ನು ಹಳ್ಳಿಕಾರ ನಿಮ್ಮ ಹತ್ರ, ಸಾರಿ ಇದು ಮಲ್ನಾಡ ಬೇಕು ಅಂದ್ರೆ ನಿಮ್ಮ ಹತ್ರ ಸಿಗ್ತಾವ? ಐದು ಲೀಟರ್ ಹಾಲು ಕೊಡುತ್ತೆ ಅಂತ. ಪರವಾಗಿಲ್ಲ.
ಇಪ್ಪತ್ತೆರಡು ಕೇಳ್ತಾ ಇದ್ದಾನೆ, ಕೊಡ್ತಾ ಇಲ್ಲ.
ಹಾ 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 ಹಾ.
ನೀನ್ ಅದನ್ನ ಹೇಳ್ಬೇಡ, ನೀನ್ ಅದನ್ನ ಹೇಳ್ಬೇಡ ಅವ್ರ ಹತ್ರ.
ಏ, ಇಲ್ಲೆಲ್ಲ ಮಾತಾಡ್ಬೇಡ, ಅದು ಯೂಟ್ಯೂಬ್ನೇ ಹೋಗ್ಬಿಡುತ್ತೆ.
ಈ ಹಾಲ ಗಬ್ಬ ಸರ್ ಈಗ? ಸಾರಿ, ಮೈಕ್ ಇಲ್ಲೇ ಇಟ್ಕೊಂಡು ಇಟ್ಕೊಂಡು. ಇದು ಜವಾರಿ ಕ್ರಾಸಾ?
ಇದು ಜವಾರಿ ಕ್ರಾಸ್ ಇದು.
ಹ್ಮ್ ಜವಾರಿ ಕ್ರಾಸು. ಎಷ್ಟ್ ಲೀಟರ್ ಹಾಲು ಕೊಡೋದಣ್ಣ?
ನಾಲ್ಕು ಲೀಟರ್ ಕೊಡೋದು ನೋಡು.
ನಾಲ್ಕು ಲೀಟರ್. ಬರ್ರಣ ಬರ್ರಣ ಬರ್ರಣ, ಈ ಕಡೆ ಬರ್ರಣ. ಹಾ ಹೋ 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 ಸರಿರಪ್ಪ. ಸರ್ ಲಾಸ್ಟ್ ರೇಟ್ ಏನ್ ಬಿಟ್ಕೊಡ್ತಾ ಇದೀವಿ ಸರ್?
ಅಣ್ಣ, ಒಂದ್ ಮೂವತ್ತ್ ಮೂರು ಸಾವಿರ ಬಂದ್ರೆ ಕೊಡ್ತೀವಿ ಅಣ್ಣ.
ಮೂವತ್ತ್ ಮೂರ್ ಸಾವಿರ ಬಂದ್ರು.
ಹಾ,
ಯಾವ ಊರು ಸರ್ ನಿಮ್ದು?
ಹೊನ್ನಾಳಿ ಸರ್.
ಹೊನ್ನಾಳಿ. ಓಕೆ, ಹೆಸರು ನಂಬರ್ ಏನಾದ್ರು ಕೊಡ್ತೀರಾ? ಹಾ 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 Okay, ಇದು ಸಾದಿಕ್ ನಂಬರ್ ನಮ್ಮ ಹೊನ್ನಾಳಿ.
Nine double one three zero two nine seven four zero.
ಏನಾದ್ರು ಹಸುಗಳು ಬೇಕಂದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ವೇ ಯಾವ್ರು ಯಾವ್ರವ?
ಬಸವನಹಳ್ಳಿ.
ಆ, ಅಲ್ಲ ಈಗ ಅವೇ ಕಡಿಮೆ ರೇಟಿಗೆ ಹಸು ತಗೊಂಡು ಹಣ್ಣು ಹೇಳ್ದಂಗೆ ಮಾರ್ಬೇಡ, ಮನೆ ಕಟ್ಗೆ ಒಂದ್ ಎರಡ್ ಸೋಲ್ ತಿನ್ಕೊಂಡು ಆಮೇಲೆ ಮುಂದೆ ಇದ್ ಮಾಡಂತೆ.
ಎರಡ್ ಸೂಲ್ ಕೊಡಕಲ್ಲಣ್ಣ ಅದು ಹಾಲೆ ಆಕಳ.
ಹಾ ನೋಡ, ಒಂದ್ಸಲ ಆಗ್ಲಿ ನೀನ್ ಹೆಂಗ್ ಮೇವ್ ಹಾಕ್ತಿ ಅದ್ರ ಮೇಲೆ.
ಇಟ್ಕೊಂಡಂಗೈತಿ. ಹಾಲ್ ಕರ್ದ ಅಲ್ಲ, ಹಾಲ್ ನಮ್ನೆ ಹಾಲು ಕೊಡುವ ನಮ್ನೆ ಆದ್ರೆ ಜನ ಬೇಸ ಪಾಪ ಅದ್ರಾಗ ಜೀವನ.
ಏ
ಏ ವಜ್ಜಿ ಹಗ್ಗ ತಗೊಂಬಂದ್ ಹತ್ಕೊಂಡ್ ಬಿಡು.
ಒಂದು ಅವ ಎಷ್ಟ್ ಲೀಟರ್ ಹಾಲ್ ಬೇಕವ ನಿಂಗೆ? ಅದು ಕರೆಕ್ಟ್ ಆಗಿ ಹೇಳು.
ಅಪ್ಪ, ಅದ್ರಾಗ ಇದ್ದದ್ ಕೊಡ್ತತೆ, ನಾನ್ ಬೇಕಾದೊಟ್ಟೆ ಅಂದ್ರೆ ಆಗ್ಬೇಕಲ್ಲ.
ಎಷ್ಟ್ ಎಷ್ಟ್ ಅಲ್ಲ, ನೀನ್ ನೀನ್ ಏನ್ ತಿಳ್ಕೊಂಡಿ? ಒಂದ್ ಮೂ- ಮೂರುವರೆ ನಾಲ್ಕು ಲೀಟರ್ ಕೊಡ್ಬೋದಂತೀಯಾ? ಆರಾಮ ಕೊಡು.
ಆಟಕ್ಕಂದ ಆಗೋದಿಲ್ಲ ನನಗಾಗೆತಪ್ಪ.
ಹಾಕತ್ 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 ಹೋಗ್, ಹಾಕತ್. ನೀನ್ ಚೆನ್ನಾಗ್ ಹೆಂಗ್ ಮೇಸ್ತಿ ಹಂಗ ಹಾಕತ್ ಹೋಗ್.
ಇಲ್ಲ ಬರ್ಲಿ, ದಿನ ಹರ ಆಡಿದ್ದಾರ.
ಮಾಡೋಣ ಮಾಡೋಣ, ಕೊಡೋಣ ಕೊಡೋಣ. ಪಾಪ ವ್ಯಾಪಾರ ಆಗ್ತೈತಾ? ಆಯ್ತಣ್ಣ ವ್ಯಾಪಾರ. ಹ್ಮ್ ಹ್ಮ್.
ಅದೊಂದಾಯ್ತು. ಆರ್ ದಿನ ಆಡಕ್ ದಿನ ಆಡಕ್ ಹೋಗಿತ್ತು.
ತಿನ್ನೋದಲ್ಲ, ರೊಟ್ಟಿ ತಿಂತ ಇಲ್ಲ ನೀನ್, ರೊಟ್ಟಿ ತಿಂತ ಇಲ್ಲ. ನಿನ್ ವಯಸ್ಸೇ
ನೀನೆಲ್ಲ ನೀ ಮೂವತ್ತು ಸಾವಿರ ಕೊಟ್ಟು ಕೊಡಲ್ಲ ಅಲ್ಲೇ.
ನಿನಗಾಗಿರೋದಕ್ಕೆ ಸುಮ್ಕಾಗಿರೋದು, ಬೇರೆ ಕೊಡೋದೇ ಇಲ್ಲ.
ಬಾ ಬಾ ಬಾ, ಸಾಕ್ ಬರ.
ನೀ ಮತ್ ಕಂಟಿನ್ಯೂ ಮಾರ್.